ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಮ್ಮ ದರ್ಶನ್ ಸರ್ ಅವರ ಹುಟ್ಟುಹಬ್ಬ ಇವತ್ತು. ದರ್ಶನ್ ಸರ್ ಅವರ ಹುಟ್ಟುಹಬ್ಬ ಅಂದ ತಕ್ಷಣವೇ ಓಕೆ ಹ್ಯಾಪಿ ಬರ್ಡೇ ಡಿ ಬಾಸ್ ಅಂತೇಳಿ ಬಿಟ್ಬಿಡೋಕ್ಕಾಗಲ್ಲ. ಏಕೆಂದರೆ ಅವರು ನಡೆದು ಬಂದ ದಾರಿ ತುಂಬ ಕಷ್ಟದ ದಾರಿ ಆಯಿತಾ. ಅವ್ರನ್ನ ನೆಗೆಟಿವ್ ಮಾಡಿದವರು, ಟ್ರೋಲ್ ಮಾಡಿದವರು, ಅವ್ರನ್ನ ತುಂಬ ತಪ್ಪಾದ ಪದಗಳಿಂದ ಕಮೆಂಟ್ ಮಾಡಿದವರು, ಬೈದವರು ಎಲ್ಲರಿಗೂ ಒಂದೇ ಮಾತು ಹೇಳೋದು ನಾನು, ಸಮಯನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ದರ್ಶನ್ ಸರ್, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಎಲ್ಲವನ್ನು ಕೊಟ್ಟು ಮತ್ತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೀವು ಮತ್ತೆ ರಾರಾಜಿಸ್ಬೇಕು, ಮತ್ತೆ ನೀವು ಮೆರಿಬೇಕು, ಮತ್ತೆ ಈ ಕನ್ನಡ ಚಿತ್ರರಂಗದಲ್ಲಿ ಮಹಾರಾಜರಂತೆ ನೀವು ಆ ಗದ್ದುಗೆನ ಸ್ವೀಕರಿಸ್ಬೇಕು. ಅದನ್ನು ನೋಡೋಕ್ಕೆ ನಾವು ಅಂದರೆ ನಿಮ್ಮ ಸೆಲೆಬ್ರಿಟಿಗಳು, ನಿಮ್ಮ ಅಭಿಮಾನಿಗಳು ನಿಜವಾಗ್ಲೂ ಕಾತುರದಿಂದ ಕಾಯ್ತಾ ಇದ್ದೀವಿ. ಓಕೆ, ದರ್ಶನ್ ಸರ್ ಅವ್ರ ಬಗ್ಗೆ ಶುಭಾಶಯ ಹೇಳ್ದೆ, ಹುಟ್ಟುಹಬ್ಬ ಶುಭಾಶಯ ಹೇಳ್ದೆ ಮುಗೀತಾ ಇಲ್ಲಿಗೆ? ಮುಗಿಲಿಲ್ಲ. ಈಗಿದೆ ವಿಷಯ ಏನಂತ ಹೇಳ್ತೀನಿ ನೋಡಿ. ದರ್ಶನ್ ಸರ್ ಅಂದ ತಕ್ಷಣನೇ ನಮಗೆ ನೆನಪಿಗೆ ಬರೋದು ತೂಗುದೀಪ್ ಶ್ರೀನಿವಾಸ್ ಸರ್ ಅವರು ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಕನ್ನಡ ಚಿತ್ರರಂಗ ಕಂಡಂತಹ ತುಂಬ ಒಳ್ಳೆ ಪ್ರತಿಭಾವಂತ ನಟ ಅವರು ಆಯಿತಾ. ಪೋಷಕ ಪಾತ್ರ ಇರ್ಬೋದು, ವಿಲನ್ ಪಾತ್ರ ಇರ್ಬೋದು, ಎಲ್ಲವನ್ನೂ ಕೂಡ ತುಂಬ ಅಚ್ಚುಕಟ್ಟಾಗಿ ನಟಿಸ್ತಿದ್ದಂಥವ್ರು ನಮ್ಮ ತೂಗುದೀಪ್ ಶ್ರೀನಿವಾಸ್ ಅವರು. ಅವರ ಮಗನಾದಂತಹ ನಮ್ಮ ದರ್ಶನ್ ತೂಗುದೀಪ್ ಸರ್ ಅವರಿಗೆ ಚಿತ್ರರಂಗ ಏನಾದರೂ ಕೈ ಬೀಸಿ ಕರೀತಾ, ಓಕೆ ನೀವು ಒಬ್ಬ ಖ್ಯಾತ ನಟನ ಮಗ, ಬನ್ನಿ ನಾವು ಆಫರ್ ಕೊಡ್ತೀವಿ ನಿಮಗೆ, ನಾವು ನಿಮ್ಮನ್ನು ನಟನ್ ಮಾಡ್ತೀವಿ, ನಾವು ನಿಮ್ಮನ್ನು ಹೀರೋ ಮಾಡ್ತೀವಿ ಅಂತೇಳಿ ಆಯಿತಾ ಕರ್ನಾಟಕ ಚಿತ್ರರಂಗದಲ್ಲಿರುವಂತಹ ಯಾರಾದರೂ ಗಣ್ಯರು ಕರೆದು ಆಯಿತಾ ಒಂದು ಆಫರ್ ಕೊಟ್ಟರ ನಮ್ಮ ದರ್ಶನ್ ಸರ್ ಅವರಿಗೆ? ಇಲ್ಲ. ಖ್ಯಾತ ನಟನ ಮಗನಾದರೂ ಕೂಡ ದರ್ಶನ್ ಸರ್ ಅವರು ಒಬ್ಬ ಲೈಟ್ ಬಾಯ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತಹ ನಮ್ಮ ದರ್ಶನ್ ಸರ್ ಅವರು ಇವತ್ತು ಆಯಿತಾ ಡಿ ಬಾಸ್ ಆಗಿ ನಿಂತಿದ್ದಾರೆ ಅಂದರೆ ಆ ಜರ್ನಿ ಅಷ್ಟು ಈಸಿ ಅಲ್ಲ ಆಯಿತಾ. ಫೋನ್ ಇಟ್ಕೊಂಡು ಒಂದು ನೆಗೆಟಿವ್ ಕಮೆಂಟ್ ಮಾಡಿದಷ್ಟು ಈಸಿ ಅಲ್ಲ ಆಯಿತಾ. ಯಾಕೆಂದರೆ ಅವರು ಈ ಸ್ಥಾನಕ್ಕೆ ಬರೋಕ್ಕೆ ದರ್ಶನ್ ಸರ್ ಅವರು ಪಟ್ಟಂತಹ ಕಷ್ಟ ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ. ತುಂಬ ಕಷ್ಟಪಟ್ಟ ನಂತರ ಆಯಿತಾ ಅವರನ್ನು ಗುರುತಿಸಿದಂತಹ ರಾಮಮೂರ್ತಿ ಸರ್ ಅವರಿಗೊಂದು ಮೆಜೆಸ್ಟಿಕ್ ಮೂವಿ ಕೊಡ್ತಾರೆ, ಫಸ್ಟ್ ಮೂವಿ ಆಯಿತಾ. ಈಗಲೂ ಆಯಿತಾ ಮೆಜೆಸ್ಟಿಕ್ ಇಟ್ಟು, ನಮ್ಮ ಕರಿಯಾ ಮೂವಿ ಆಯಿತಾ ಸೂಪರ್ ಹಿಟ್ಟು, ಕಲಾಸಿಪಾಳ್ಯ ಮಾಸಿಟ್ಟು, ಅದೇ ರೀತಿ ಅಯ್ಯ ಸ್ವಾಮಿ ಆಯಿತಾ ಸೂಪರ್ ಹಿಟ್ಟು, ಅದೇ ರೀತಿ ನಮ್ಮ ಸಾರಥಿ ಬ್ಲಾಕ್ ಬಾಸ್ಟರು ಸಂಗೊಳ್ಳಿ ರಾಯಣ್ಣ ಕರ್ನಾಟಕ ಮನೆ ಮನೆ ಮಾತಾದಂತಹ ಮೂವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಇತ್ತೀಚೆಗೆ ಬಂದಂತಹ ನಮ್ಮ ಆಯಿತಾ ಕಾಟೇರ ಮೂವಿ ಆಯಿತಾ, ಇವತ್ತಿಗೂ ಕೂಡ ಅದರ ಸಕ್ಸಸ್ಸು ಆಯಿತಾ ಇನ್ನೂ ಕೂಡ ಹೆಚ್ಚುತ್ತಾನೇ ಇದೆ. ಯಾಕೆಂದರೆ ಯಾವತ್ತು ಅದು ಟಿವಿಲಿ ಆಗಲಿ ಒಂದು ಟೆಲಿವಿಷನ್ ಆಗಲಿ ಪ್ರಸಾರವಾಗುತ್ತೆ ಆ ಕಾಟೇರ ಮೂವಿ, ಇವತ್ತಿಗೂ ಅದಕ್ಕೆ ಒಂದು ಒಳ್ಳೆ ರೇಟಿಂಗ್ ಬರ್ತಾ ಇದೆ.
ಅಷ್ಟೇ ಅಲ್ಲ, ತುಂಬ ಮೂವಿಗಳಿದ್ದಾವೆ ಆಯಿತಾ. ಅವನ್ನ ಹೆಸರುಗಳನ್ನ ಹೇಳೋಕ್ಕೋದ್ರೆ ಬೇಕಾದಷ್ಟು ಮೂವಿಗಳಿದ್ದಾವೆ ಆಯಿತಾ. ಇವತ್ತಿಗೂ ಜನ ಕಲಾಸಿಪಾಳ್ಯ ಸುಂಟ್ರಗಾಳಿನ ನೆನ್ಪಿಟ್ಕೊಂಡಿದ್ದಾರೆ, ಇವತ್ತಿಗೂ ಕೂಡ ಸಾರಥಿ ಮೂವಿನ ನೆನ್ಪಿಟ್ಕೊಂಡಿದ್ದಾರೆ ಜನ. ಇವತ್ತು ಟಿವಿಲಿ ಬಂದರೂ ಕೂಡ ಜನ ಕೂತ್ ನೋಡ್ತಾರೆ. ಅದೇ ರೀತಿ ಆಯಿತಾ, ಈಗ ಬಂದಂತಹ ಕಾಟೇರ ಮೂವಿ ಅಂದರೆ ಸೂಪರ್ ಹಿಟ್ ಅನ್ನೋಕ್ಕಿಂತ ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಮೆಜೆಸ್ಟಿಕ್ಕಿಂದ ಆಯಿತಾ ಕಾಟೇರ ಮೂವಿ ತನಕ ಜನ ದರ್ಶನ್ ಸರ್ ಅವ್ರನ್ನ ಮೆರೆಸ್ತಾನೆ ಬಂದಿದ್ದಾರೆ, ಮೆರೆಸ್ತಾನೆ ಬಂದಿದ್ದಾರೆ ಅವ್ರನ್ನ. ಓಕೆ, ಒಂದು ವರ್ಗದ ಜನ ಏನಂತ ಹೇಳ್ತಾರೆ ಅಂದರೆ ದರ್ಶನ್ನ ಅಯ್ಯೋ ತುಂಬ ಸಿಟ್ಟು, ತುಂಬ ಕೋಪಿಷ್ಟ ದರ್ಶನ್, ಹಾಗೆ ಹೀಗೆ, ತುಂಬ ರೂಡು, ಹಾಗೆ ಹೀಗೆ. ನೋಡಿ, ದರ್ಶನ್ ಸರ್ ಹೆಂಗೆ ಗೊತ್ತಾ, ನೀವು ಹೇಗೋ ಹಾಗೆ. ನೀವು ರೂಢಾಗಿ ಮಾತನಾಡಿದ್ರೆ ಅವ್ರ ಆ ಕಡೆಯಿಂದ ರೂಢಾಗಿ ಮಾತಾಡ್ತಾರೆ, ನೀವು ಪ್ರೀತಿಯಿಂದ ಮಾತನಾಡಿದರೆ ಅವ್ರು ಈ ಕಡೆಯಿಂದ ಪ್ರೀತಿಯಿಂದ ಮಾತಾಡ್ತಾರೆ. ದರ್ಶನ್ ಸರ್ ಅವರು ಆಯಿತಾ, ನನ್ನ ಪ್ರಕಾರವಾಗಿ ಆಯಿತಾ, ಏನೋ ಒಂದು ಘಟನೆ ನಡೆದೋಯ್ತು, ಅದು ತಪ್ಪೋ ಸರಿಯೋ ಅನ್ನೋದಕ್ಕಿಂತನೂ ಆಯಿತಾ, ಸಮಾಜದಲ್ಲಿ ಆಯಿತಾ ಇದು ಒಂದು ಭಯ ಹುಟ್ಟಿಸಿದೆ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಕೆಲವೊಂದು ಇನ್ಸಿಡೆಂಟ್ ನಡೆದಾಗ ಜನ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಆಗಬೇಕು ಆಯಿತಾ, ಹಾಗಾಗಬೇಕು ಈಗಾಗಬೇಕು ಆಯಿತಾ, ಇಷ್ಟು ಬರ್ಬರವಾಗಿ ಆಯಿತಾ ರೇಪ್ ಮಾಡಿ ಸಾಯಿಸಿದ್ದಾನೆ, ಹಾಗಾಗಬೇಕು ಈಗಾಗಬೇಕು, ಜೀವಾವಧಿ ಶಿಕ್ಷೆ ಆಗಬೇಕು, ರೋಡಲ್ಲಿ ಗುಂಡಿಟ್ಟು ಕೊಲ್ಲಬೇಕು, ಹಾಗೆ ಹೀಗೆ ಅಂತ ಕೂಗಾಡುವ ಜನ ಆಯಿತಾ ಕೆಲವೊಂದು ಸರಿ ಯೋಚನೆ ಮಾಡಬೇಕು, ಎಲ್ಲಿ ತಪ್ಪಾಗಿದೆ ಆಯಿತಾ, ಎಲ್ಲಿ ಯಾವುದು ತಪ್ಪಾಗಿದೆ, ಏನಕ್ಕೆ ತಪ್ಪಾಗಿದೆ ಅನ್ನೋದನ್ನು ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ. ನಾನು ಇಲ್ಲಿ ನೋಡಿ ಒಂದೇ ವಿಷಯ ಹೇಳೋಕೆ ಬರ್ತಾ ಇರೋದು ಆಯಿತಾ. ನಾನೊಂದು ಯೂಟ್ಯೂಬರ್ ಆಗಿ ನಾನು ರಿವ್ಯೂ ಮಾಡ್ತಿದ್ದಾಗ ಕಮೆಂಟ್ ಸೆಕ್ಷನ್ನಲ್ಲಿ ಕೆಲವೊಮ್ಮೆ ಎಂಥ ಕಮೆಂಟ್ ಬರುತ್ತೆ ಅಂದರೆ ಅದನ್ನು ನೋಡಿದ ತಕ್ಷಣವೇ ನನಗೆ ಡಿ ಬಾಸ್ ನೆನಪಾಗ್ತಾರೆ. ನೀವು ನಂಬಿದರೆ ನಂಬಿಬಿಡಿ ಆಯಿತಾ. ಅವರು ನಮ್ಮ ಅಮ್ಮನಿಂದ ಹಿಡಿದು ಆಯಿತಾ, ನಮ್ಮ ಮಕ್ಕಳಿಂದ ಹಿಡಿದು ಎಲ್ಲರಿಂದ ಹಿಡಿದು ಆಯಿತಾ, ಅವರು ಕೆಟ್ಟದಾಗಿ ಆಯಿತಾ ಮಾಡಿರ್ತಾರೆ ಕಮೆಂಟ್. ಅದು ನೋಡಿದಾಗ ನಮ್ಗೆ ರಕ್ತ ಕುದಿಯುತ್ತೆ ಆಯಿತಾ, ಬೇಜಾರಾಗುತ್ತೆ ಅಲ್ವಾ, ಎಲ್ಲರಿಗೂ ಬೇಜಾರಾಗುತ್ತಲ್ವ. ಓಕೆ, ಈ ವಿಷಯದ ಬಗ್ಗೆ ಮಾತನಾಡಲ್ಲ, ತುಂಬ ಸರಿ ನಾನು ಲೈವಲ್ಲಿ ಹೇಳಿದ್ದೀನಿ, ಯಾಕೆಂದರೆ ಈ ವಿಷಯದ ಬಗ್ಗೆ ನಾವು ಮಾತನಾಡುವಷ್ಟು ದೊಡ್ಡವರು ಅಲ್ಲ. ಆದರೆ ಡಿ ಬಾಸ್ ಅಂದ ತಕ್ಷಣವೇ ಆಯಿತಾ ನಮಗೆ ಅನ್ಸೋದೇನು ಗೊತ್ತಾ, ಅವ್ರು ಸಿನಿಮಾದಲ್ಲಿ ಹೀರೋ ಅನ್ನೋದಕ್ಕಿಂತ ನಿಜ ಜೀವನದಲ್ಲೂ ಕೂಡ ದರ್ಶನ್ ಸರ್ ಅವರು ಹೀರೋನೇ. ತಪ್ಪು ಆಯಿತಾ, ಅದು ಗೊತ್ತಿಲ್ಲದೆ ಆಗಿರುವಂತಹ ತಪ್ಪು, ಅದೆಲ್ಲವನ್ನು ಕೂಡ ಫೇಸ್ ಮಾಡಿ ಇವತ್ತವರು ತುಂಬಾ ಭಾವುಕದಿಂದ ಮಾತಾಡ್ತಾರೆ, ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ. ತುಂಬ ಅಂದರೆ ನಾವು ನೋಡಿದ ದರ್ಶನ್ ಸಾರು ಇವಾಗ ತುಂಬ ಮೌನವಾಗಿದ್ದಾರೆ. ಹಂಗಂದ ಮಾತ್ರಕ್ಕೆ ನಮ್ಮ ದರ್ಶನ್ ಸಾರ್ ಅವರು ಮೌನವಾಗಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲವೂ ಮುಗಿದೋಯ್ತು ಅಂತಲ್ಲ. ಈಗ ಆಟ ಸ್ಟಾರ್ಟು ಅಂದರೆ ಮಿಚ್ ಎಂತ ಹೇಳ್ತಾರಲ್ಲ, ಇಷ್ಟು ದಿನ ಇತ್ತಲ್ವಾ, ಈ ಗ್ಯಾಪ್ ಟೈಮ್ ಏನಿದೆ ಅಲ್ವಾ, ಈ ಟೈಮಲ್ಲಿ ಸ್ವಲ್ಪ ಅವ್ರ ಆರೋಗ್ಯದ ಕಡೆ ಗಮನ ಕೊಟ್ಟರು. ಈಗ ಸ್ವಲ್ಪ ಅವರು ಮೂವಿ ಕಡೆ ಬರೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಆಯಿತಾ, ಅವರು ಬರುವ ಅಬ್ಬರಕ್ಕೆ ಎಲ್ಲವೂ ಕೂಡ ಉಡಿಸಾಗೋದಂತೂ ಗ್ಯಾರಂಟಿ. ಓಕೆ, ದರ್ಶನ್ ಸರ್ ಅವ್ರ ಬಗ್ಗೆ ಮುಂದೆ ಆಯಿತಾ ಪ್ರೀತಿಯಿಂದ ಮಾತನಾಡಿ ಹಿಂದೆ ಕತ್ತಿ ಮಸೆಯುವಂತಹ ಅಷ್ಟು ಜನ ಇದ್ದಾರೆ ಅನ್ನೋದು ಆಯಿತಾ ನಮಗೆ ಗೊತ್ತಿರೋ ವಿಷಯನೇ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲೇ ಮುಂದೆ ದರ್ಶನ್ ಸರ್ ಅವ್ರ ಹತ್ರ ಪ್ರೀತಿಯಿಂದ ಮಾತನಾಡಿ ಹಿಂದೆ ಕತ್ತಿ ಮಸೆಯುವಂಥವ್ರು ತುಂಬ ಜನ ಇದ್ದಾರೆ. ಅದನ್ನು ನಾವು ಕೂಡ ನೋಡಿದ್ದೀವಿ. ನಿನ್ನ ಮುಂದೆ ದರ್ಶನ್ ಸರ್ ಅವರು ತುಂಬ ಜಾಗ್ರತೆಯಿಂದ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ನಿನ್ನ ಮುಂದೆ ಅವರು ತುಂಬಾ ಸೂಕ್ಷ್ಮವಾಗಿ ಅವ್ರ ಪ್ರಯಾಣ ಇರುತ್ತೆ ನಿನ್ನ ಮುಂದೆ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಜೈಲಿಗೆ ಹೋಗಿ ಬಂದ ತಕ್ಷಣನೇ ಏನು ದರ್ಶನ್ ಸರ್ ಅವ್ರದ್ದು ಸ್ಟಾರ್ ಬಿದ್ದೋಗುತ್ತೆ ಅಂತಲ್ಲ, ಡಬಲ್ ಆಗಿದೆ ಸ್ಟಾರ್. ಯಾಕೆಂದರೆ ಕೃಷ್ಣ ಕೂಡ ಜೈಲಲ್ಲೇ ಹುಟ್ಟಿದ್ದು. ಆದರೆ ಇವತ್ತು ನಾವು ಪೂಜೆ ಮಾಡಲ್ವ ಕೃಷ್ಣನ? ಜೈಲಲ್ಲಿ ಹೋಗಿ ಬಂದ ತಕ್ಷಣನೇ ಆಯಿತಾ ಅವ್ರಿಗೆ ಒಂದು ಸ್ಟಾರ್ ಕಮ್ಮಿ ಆಯಿತು ಅಂತಲ್ಲ, ನಿನ್ನ ಡಬ್ಬಲ್ ಆಗುತ್ತೆ ಸ್ಟಾರ್. ಯಾಕೆಂದರೆ ನಾವೆಲ್ಲ ನೋಡಿದ್ದೀವಿ ಸಾರಥಿ ಮೂವಿನ. ಸಾರಥಿ ಮೂವಿ ಆಯಿತಾ ಸೂಪರ್ ಹಿಟ್ಟು, ಬ್ಲಾಕ್ ಬಸ್ಟರ್ ಆಯಿತು. ಯಾಕೆ ಅಂತಂದರೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ದರ್ಶನ್ ಸರ್ ಅವ್ರನ್ನ ಅವರ ಅಭಿಮಾನಿಗಳು ಯಾವತ್ತೂ ಕೂಡ ಬಿಟ್ಕೊಡಲ್ಲ. ಅವ್ರನ್ನ ಅಭಿಮಾನಿಗಳು ಅಂತ ಅನ್ನಲ್ಲ ನಮ್ಮ ಸುದೀಪ್ ಸರ್, ಸಾರಿ, ನಮ್ಮ ದರ್ಶನ್ ಸರ್ ಅವರು. ನಾನು ಸುದೀಪ್ ಸರ್ ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು ಅಂತಿದ್ದೆ. ಯಾಕೆಂದರೆ ದರ್ಶನ್ ಸರ್ ಮತ್ತು ಸುದೀಪ್ ಸರ್ ಅವರು ಇಬ್ಬರು ಮತ್ತೆ ಒಟ್ಟಾಗಬೇಕು ಅನ್ನೋದು ನನ್ನ ಆಸೆ. ಅವರಿಬ್ಬರು ಚೆನ್ನಾಗಿರ್ಬೇಕು. ದರ್ಶನ್ ಸರ್ ಅವರು ಅವರ ಏನು ಸೆಲೆಬ್ರಿಟಿಗಳಿದಾರಲ್ಲ ಅವ್ರನ್ನ ಇವತ್ತಿಗೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಪೂಜಿಸ್ತಾರೆ, ಅವ್ರನ್ನೇ ದೇವರು ಅಂತಾರೆ. ನಾನು ಈಗಲೂ ನಿಮಗೆ ಹೇಳೋದಿಷ್ಟೇ, ದರ್ಶನ್ ಸರ್ ಅವ್ರನ್ನ ಎಷ್ಟೇ ತುಳಿಬೇಕು ಅಂತ ನೋಡಿದ್ರು, ಎಷ್ಟೇ ಕೆಳಗಾಕ್ಬೇಕು ಅಂತ ನೋಡಿದ್ರು ಅದು ಸಾಧ್ಯನೇ ಇಲ್ಲ. ಯಾಕೆಂದರೆ ದರ್ಶನ್ ಸರ್ ಅವ್ರು ಹೆಂಗೆ ಅಂದರೆ ಪ್ರತಿ ಸರಿ ಕೂಡ ಅವರು ಆಯಿತಾ ಅವ್ರು ಒಂದು ಸ್ಟೆಪ್ ಹಿಂದೆ ಇಟ್ಟರು ಅಂದರೆ 10 ಸ್ಟೆಪ್ ಮುಂದೆ ಇಡ್ತಾರೆ ಅನ್ನೋದು ಅರ್ಥ. ಅದರ ಅರ್ಥ ಮುಂದೆ ಬರ್ತಾರೆ, ಮತ್ತೆ ಸಿನಿಮಾಗಳು ಮಾಡ್ತಾರೆ, ಮತ್ತೆ ಅವರು ನಮ್ಮ ಈ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ರಾರಾಜಿಸ್ತಾರೆ. ನಾನು ಈಗಲೂ ಹೇಳ್ತೀನಿ ಆಯಿತಾ, ಈಗಲೂ ಚಾಲೆಂಜ್ ಮಾಡಿ ಹೇಳ್ತೀನಿ, ದರ್ಶನ್ ಸರ್ ಅವ್ರನ್ನ ಆಯಿತಾ ಯಾರೂ ಕೂಡ ತುಂಬ ಈಸಿಯಾಗಿ ಆಯಿತಾ ತಗೋಬಾರ್ದು ಅಂತೀನಿ. ಯಾಕೆ ಗೊತ್ತಾ, ದರ್ಶನ್ ಸರ್ ಹೆಂಗೆ ಅಂತಂದರೆ ಅವ್ರೊಂಥರ ಅವ್ರನ್ನ ತುಂಬ ಕಮ್ಮಿಯಾಗಿ ಲೆಕ್ಕ ಹಾಕ್ಬೇಡಿ. ಅವರು ಮತ್ತೆ ಅವರು ಸ್ಟಾರ್ಟ್ ಮಾಡಿದರೆ, ಮತ್ತೆ ಅವರು ಆ ಹೀರೋಯಿಸಮ್ ಸ್ಟಾರ್ಟ್ ಮಾಡಿದರೆ ಮತ್ತೆ ಅವ್ರನ್ನ ಅಳ್ಳಾಡ್ಸೋಕ್ಕೆ ಯಾರೂ ಆಗಲ್ಲ. ಕನ್ನಡ ಚಿತ್ರರಂಗದಲ್ಲಿ ಆಯಿತಾ ನಮ್ಮ ದರ್ಶನ್ ಸರ್ ಅವ್ರು ಇರಬೇಕು. ಯಾಕೆ ಅಂತಂದರೆ ಅವರು ಎಷ್ಟೋ ಜನಕ್ಕೆ ಒಂದು ಆಸರೆ ಆಗಿದ್ದಾರೆ, ಅನ್ನದಾತ ಆಗಿದ್ದಾರೆ. ಯಾಕೆಂದರೆ ಒಂದು ಥಿಯೇಟ್ರ್ ಮಾಲೀಕರುಗಳ ಥಿಯೇಟ್ರು ಓನರ್ಸ್ ಅಂದರೆ ಮಾಲೀಕರುಗಳು ಹೇಳೋದು ಮಾತು ಏನು ಅಂತಂದರೆ, ದರ್ಶನ್ ಸರ್ ಅವ್ರ ಮೂವಿ ಬಂದರೆ ನಮ್ಗೆ ಒಂದು ಒಳ್ಳೆ ಕಲೆಕ್ಷನ್ ಆಗುತ್ತೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ದರ್ಶನ್ ಸರ್ ಅವ್ರು ಬೇಕು, ಅವರಿದ್ರೇ ನಾವು ಉಳಿಯೋಕ್ಕಾಗೋದಿಲ್ಲ ಅಂತಂದರೆ ನಮ್ಮ ಚಿತ್ರರಂಗ ಮಂದಿರಗಳಲ್ಲಿ ನಾವು ಕರೆಂಟ್ ಬಿಲ್ ಕೂಡ ನಮಗೆ ಕಟ್ಟೋಕ್ಕಾಗಲ್ಲ, ಅಷ್ಟು ಕಷ್ಟ ಆಗುತ್ತೆ ಅನ್ನೋದು ಕೂಡ ಹೇಳಿದ್ದಾರೆ. ಎಲ್ಲರೂ ಹೇಳೋದೇನು ಗೊತ್ತಾ, ದರ್ಶನ್ ಸರ್ ಅವ್ರನ್ನ ಆಯಿತಾ ತುಂಬ ಜನ ಏನು ಗೊತ್ತಾ, ಅವರೇನು ಜೈಲಿಗೆ ಹೋಗಿದ್ರಲ್ಲ ಅವಾಗ ಯಾರು ಕೂಡ ಅವರು ಎಷ್ಟು ಜನ ಮೇಲ್ ತಂದಿದ್ದಾರೆ ದರ್ಶನ್ ಸರ್ ಅವರು. ತುಂಬ ಜನ ಹೀರೋಗಳನ್ನಾಗಲಿ ಒಂದು ಅವ್ರಿಗೆ ಏನು ಕರೆದ್ರೂ ಇಲ್ಲ ಅನ್ನಲ್ಲ. ಯಾವುದೇ ಮೂವಿ ಪ್ರಮೋಷನಿಗೆ ಕರೆದ್ರು ಕೂಡ ದರ್ಶನ್ ಸರ್ ಅವರು, ನಮ್ಮ ಹುಡುಗನ ಮೂವಿ ಬರ್ತಾ ಇದೆ ನೋಡ್ರಿ ಆಯಿತಾ, ನಮ್ಮ ಮೂವಿ ನಮ್ಮ ಹುಡುಗ ನಮ್ಮ ಹೀರೋ ಅಂತೇಳಿ ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡ್ಕೊಡ್ತಾರೆ ಗೊತ್ತಾ. ಪ್ರತಿಯೊಬ್ಬ ಹೀರೋಗಳು ಯಾರು ಕರೆದ್ರು ಇಲ್ಲ ಅನ್ನಲ್ಲ. ಬಟ್ ಯಾರೂ ಕೂಡ ದರ್ಶನ್ ಸರ್ ಅವ್ರದ್ದು ಒಂದು ಪಿಕ್ ಕೂಡ ಹಾಕಿ ಆಯಿತಾ ನಾವಿದೀವಿ ಸರ್ ಅಂತ ಹೇಳುವಂತಹ ಧೈರ್ಯನ ಯಾರೂ ಮಾಡಲಿಲ್ಲ. ಇದು ನಿಜವಾಗ್ಲೂ ಕೂಡ ಮನುಷ್ಯನ ಯೋಗ್ಯತೆ ಇಷ್ಟೇನಾ ಅಂದರೆ ಯಾರಾದರೂ ಒಬ್ಬರು ಆಯಿತಾ ಓಕೆ ಅವರು ಕೆಳಗಡೆ ಬಿದ್ದಿದ್ದಾರೆ ಅಂತ ತಕ್ಷಣ ನಮ್ಗೆ ಯಾಕಪ್ಪ ಅಂತೇಳಿ ಕೈ ಒರೆಸ್ಕೊಂಡ್ಬಿಟ್ಟು ಆಯಿತಾ ಸೈಡಲ್ಲಿ ಕೂರೋದ? ಓಕೆ ಬಿದ್ದಿದ್ದಾರೆ ಅಂದರೆ ಆಳಿಗೊಂದು ಕಲ್ಲಂತ ಹಾಕೋದ? ನಿಜವಾಗ್ಲೂ ತನ್ವೀರ್ ಅವರು ಮತ್ತು ವಿಜಯಲಕ್ಷ್ಮಿ ಮೇಡಮ್ ಇವರಿಬ್ಬರೂ ಕೂಡ ನಿಜವಾಗ್ಲೂ ಅದೇ ರೀತಿ ರಚಿತಾ ರಾಮ್ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಇವ್ರನ್ನೆಲ್ಲ ನೋಡಿದಾಗ ನನಗೇನಿಸುತ್ತೆ ಗೊತ್ತಾ, ದರ್ಶನ್ ಸರ್ ಅವರು ನಂಬಬೇಕಾಗಿರೋದು ಇವ್ರನ್ನ. ಅದು ಓಪನ್ ಆಗಿ ಗೊತ್ತಾಗುತ್ತೆ. ಯಾಕೆಂದರೆ ಕಷ್ಟಕ್ಕಾದವನೇ ನೆಂಟ, ಕಷ್ಟದಲ್ಲಿ ಜೊತೆಲಿದ್ದವನೇ ನಮಗೆ ನೆಂಟರು ಆಯಿತಾ. ದರ್ಶನ್ ಫ್ಯಾನ್ಸ್ಗಳಿದಾರಲ್ಲ ಅವ್ರು ಹೆಂಗೆ ಅಂತಂದರೆ, ದರ್ಶನ್ ಸರ್ ಬರೀ ಏನಂತ ಹೇಳಿದ್ರು, ನಾನು ಈ ಸರಿ ಬರ್ತ್ಡೇನ ಆಚರಿಸ್ಕೊಳ್ತಾ ಇಲ್ಲ, ನಾನು ವೆರಿ ಸೂನ್ ನಿಮ್ಮನ್ನು ಮೀಟ್ ಆಗ್ತೀನಿ, ದಯವಿಟ್ಟು ಕ್ಷಮಿಸಿ ಅಂದರು. ಆದರೂ ಕೂಡ ನಮ್ಮ ದರ್ಶನ್ ಸರ್ ಫ್ಯಾನ್ಸು ಒಂದೊಂದು ಹಾಡು ಮಾಡಿದರೆ ನೆಕ್ಸ್ಟ್ ಲೆವೆಲ್, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತ ಮಾಸ್ ಮಾಸ್ ಹಾಡುಗಳು ಮಾಡಿದ್ದಾರೆ, ಮಾಸ್ ಹಾಡುಗಳು ಆಯ್ತಾ. ಅವ್ನು ಕೇಳ್ತಾ ಇದ್ರೆ ನಮಗೇನೆ ಸರ್ ನೀವು ನೆಕ್ಸ್ಟ್ ಮೂವಿ ಆಯ್ತಾ ಜನ ಹೆಂಗೆ ಅಂತಂದರೆ ಥಿಯೇಟ್ರ್ ಮುಂದೆ ಆಯ್ತಾ ಕ್ಯೂ ನಿಲ್ಲಬೇಕು ಆಯ್ತಾ, ಸೀಟ್ ಇಲ್ಲದೆ ಹೌಸ್ಫುಲ್ ಆಗಿ ಆ ರೀತಿ ಮೂವಿ ಬರಬೇಕು ಡೆವಿಲ್ ಅನ್ನೋ ರೀತಿ ಕಾಯ್ತಾ ಇದೀವಿ. ಯಾಕೆ ಅಂತ ಮಾಸ್ ಅಂತ ಮಾಸಾಗಿ ಹಾಡುಗಳಿದ್ದಾವೆ. ಒಂದೊಂದು ಹಾಡುಗಳು ಕೇಳ್ತಾ ಇದ್ದರೆ ನಮಗೇನೆ ಒಂಥರ ರೋಮಾಂಚನ ಆಗುತ್ತೆ ಅಂತ ಹಾಡುಗಳು. ಓಕೆ, ಇವಾಗ ನಾವು ದರ್ಶನ್ ಫ್ಯಾನು ಅಂದ ತಕ್ಷಣನೇ ತುಂಬ ಜನ ಆಯಿತಾ ಕಮೆಂಟ್ ಮಾಡ್ತಾರೆ. ಆದರೆ ನೆನ್ಪಿಟ್ಕೊಳ್ಳಿ ಆಯಿತಾ, ಬ್ಯಾಡ್ ಕಮೆಂಟ್ ಮಾಡಿದ್ರಿ ಆಯಿತಾ ನಮಗೂ ಬ್ಯಾಡಾಗೆ ಮಾತನಾಡೋಕ್ಕೆ ಬರುತ್ತೆ, ಆದರೆ ನಾವು ಮಾತನಾಡಲ್ಲ ಅಷ್ಟೇ, ಟೈಮ್ ಬಂದಾಗ ಮಾತನಾಡ್ತೀವಿ. ದರ್ಶನ್ ಸರ್ ಅವ್ರನ್ನ ಆಯಿತಾ ಹೊಗಳೋದಕ್ಕಿಂತನೂ ಹೆಚ್ಚಾಗಿ ನನಗೆ ದರ್ಶನ್ ಸರ್ ಅವ್ರ ಬಗ್ಗೆ ಏನು ಗೊತ್ತಾ, ಒಂದು ಧೈರ್ಯ, ಒಂದು ಸ್ಟ್ರೆಂತ್. ಅಂದರೆ ಮನುಷ್ಯ ನೀನು ಎಷ್ಟಾದರೂ ಕೆಳಗಾಕು ನೀನು, ನಾನು ಬರ್ತೀನಿ ಮತ್ತೆ ಮೇಲೆ ಆಯಿತಾ. ನಾನು ಗುಂಪಲ್ಲಿ ಬಂದವನಲ್ಲ, ನಾನು ಸಿಂಗಲ್ಲಾಗಿ ಬಂದವನು ನಾನು ಆಯಿತಾ. ನಾನು ಯಾರ ಒಂದು ಆಯಿತಾ ದಾಕ್ಷಾಣನೋ ಇಲ್ಲ ಇನ್ಯಾವುದೋ ಒಂದು ಇದನ್ನು ತಗೊಂಡು ಬಂದವನಲ್ಲ ಚಿತ್ರರಂಗಕ್ಕೆ ಆಯಿತಾ. ನಾನಿಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಲೈಟ್ ಬಾಯ್ ಆಗಿ ಚಿತ್ರರಂಗಕ್ಕೆ ಕಾಲಿಟ್ಟವನು. ನನಗೆ ಗೊತ್ತಿದೆ ಚಿತ್ರರಂಗ, ನಾನು ಹೆಂಗೆ ಬದುಕಬೇಕು ಗೊತ್ತಿದೆ, ನಾನು ಬದುಕ್ತೀನಿ ಅನ್ನೋ ಒಂದು ಆ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತಾ. ನಾನು ಸಿಂಗಲ್ಲಾಗಿ ಬಂದವನು, ಸಿಂಗಲ್ಲಾಗಿ ಬದುಕ್ತೀನಿ ನಾನು, ನನಗೆ ಗೊತ್ತಿದೆ ಚಿತ್ರರಂಗದಲ್ಲಿ ಹೆಂಗೆ ಮೂವಿ ಮಾಡಬೇಕು ಅನ್ನೋದು ಆಯಿತಾ. ಅದು ನನಗೆ ತುಂಬ ಇಷ್ಟ. ಆಮೇಲೆ ತುಂಬ ಒಳಗಡೆ ಅವರಿಗೆ ನೋವಿದೆ, ಅಷ್ಟಿಷ್ಟಲ್ಲ ದರ್ಶನ್ ಸರ್ ಅವ್ರಿಗೆ ನೋವಿರೋದು, ತುಂಬಾ ಇದೆ ನೋವು. ಅದನ್ನು ಯಾವತ್ತೂ ಕೂಡ ಮನುಷ್ಯ ಹೊರ್ಗಾಕಲ್ಲ, ಒಳಗಡೆನೇ ಇಟ್ಕೊಂಡು ನೋವು, ಆ ನೋವು ತಿಂತಾ ಇರ್ತಾರೆ, ಹೊರ್ಗಾಕಲ್ಲ.
ಆಯ್ತಾ? ಯಾಕೆ ಅಂತಂದರೆ ಜನ ಆ ನೋವನ್ನು ಹೊರ್ಗಾಕಿದ್ರು ಕೂಡ ಅದನ್ನು ಕೂಡ ಆಡ್ಕೊಂಡು ನಗೋರು ತುಂಬ ಜನ ಇದ್ದಾರೆ. ಹಾಗಾಗಿ ಅವ್ರು ಹೊರಗಡೆ ಹಾಕಲ್ಲ, ತುಂಬಾ ಒಳಗಡೆ ಇಟ್ಕೊಂಡಿರ್ತಾರೆ. ನೋಡ್ರಿ, ನಾನು ಈಗಲೂ ಹೇಳೋದಿಷ್ಟೇ, ದರ್ಶನ್ ಸರ್ ಅವ್ರ ಲೈಫ್ ಅದು, ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ, ಆಯ್ತಾ? ಅವ್ರ ಲೈಫು, ಅವ್ರ ಲೈಫಲ್ಲಿ ನಾವು ಇಂಟರ್ಫಿಯರ್ ಆಗಿ ನೀವು ಆಗಿರಿ ಸರ್, ನೀವು ಈಗಿರಿ ಸರ್, ನೀವು ಅದು ಮಾಡಿಬೇಡಿ ಸರ್, ಇದು ಮಾಡಬೇಡಿ ಸರ್, ನಮಗಿಂತ ಚೆನ್ನಾಗಿ ದರ್ಶನ್ ಸರ್ ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು, ಆಯಿತಾ? ಒಂದು ತಪ್ಪನ್ನು ಹಿಡ್ಕೊಂಡು, ಆಯಿತಾ, ಅದನ್ನು ನೀವು ಆಯಿತಾ ಎಷ್ಟೆಲ್ಲ ಏನೇನು ಮಾಡಬೇಕು ಎಲ್ಲ ಮಾಡಾಗಿದೆ. ನಿನ್ನ ಮುಂದೆ ಆದ್ರೂ ಆಯಿತಾ ನಿಮ್ಮ ಆಟಗಳು ಏನು ನಡೆಯಲ್ಲ. ದರ್ಶನ್ ಸರ್ ಅವ್ರು ಮತ್ತೆ ಅವ್ರ ಮೇಲೆ ಬರ್ತಾರೆ. ನಾನು ದರ್ಶನ್ ಅಭಿಮಾನಿಗಳಿಗೆ ಎಲ್ಲರಿಗೂ ಹೇಳೋದು ಒಂದೇ ಮಾತು, ಇಲ್ಲಿ ಆಯಿತಾ ಯಾರೂ ಕೂಡ ಹೀರೋನ ಹುಟ್ಟಾಕಲ್ಲ, ಆಯಿತಾ, ನಮಗೆ ನಾವೇ ಹೀರೋ ಆಗಬೇಕು ಅಂತ ಹೇಳ್ತಾರಲ್ವ, ಅದೇ ರೀತಿ ನಮ್ಮ ದರ್ಶನ್ ಸರ್ ಅವರಿಗೆ ಆಯಿತಾ ಯಾರ ಸಪೋರ್ಟ್ ಇಲ್ಲ ಅಂತಂದ್ರೂ ಅಭಿಮಾನಿಗಳ ಸಪೋರ್ಟ್ ಇದೆಯಲ್ಲ ಅಷ್ಟು ಸಾಕು ಅವರಿಗೆ. ಮೂವಿ ಹಿಟ್ಟಾಗಕ್ಕೆ, ಸೂಪರ್ ಹಿಟ್ಟಾಗಕ್ಕೆ, ಅವರು ಕನ್ನಡ ಚಿತ್ರರಂಗದಲ್ಲಿ ಬೆಳೀತಾರೆ, ಅವರು ಸೂಪರ್ ಡೂಪರಾಗಿ ಬರ್ತಾರೆ. We love you sir. ನಿಮ್ಮನ್ನು ಕನ್ನಡ ಚಿತ್ರರಂಗ ನಿಜವಾಗ್ಲೂ ಕೂಡ ಮತ್ತೆ ನಿಮ್ಮನ್ನು ಎತ್ತಿ ಮೆರೆಸುತ್ತೆ ಅನ್ನೋದು ನಮಗೆ ಗೊತ್ತಾಗ್ತಾಯಿದೆ. ಮತ್ತೆ ಆಲ್ರೆಡಿ ಕಟ್ಔಟ್ ನೋಡೋಕ್ಕೆ ನಾವು ಕಾಯ್ತಾ ಇದ್ದೀವಿ. ವೆರಿ ಸೂನ್ ಡೆವಿಲ್ ಮೂವಿ ಬರಲಿ. ದರ್ಶನ್ ಸರ್, ಡಿ ಬಾಸ್, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಡಿ ಬಾಸ್.